ಕರ್ನಾಟಕ ಬಂದ್ಗೆ ಕರೆ ನೀಡಿರುವ ಕನ್ನಡ ಒಕ್ಕೂಟ ಸಂಘಟನೆಗೆ ಬೆಂಬಲ ವ್ಯಕ್ತಪಡಿಸಿ ಸಹಕರಿಸೋಣ ಅಂತ ಜಿಲ್ಲಾ ಬೇಕರಿ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಬೇಕ್ ಪಾಯಿಂಟ್ ಮಾಲೀಕ ಎಚ್ಆರ್ ಅರವಿಂದ್ ಮನವಿ ಮಾಡಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡ್ತಾ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಆಡಳಿತ ಹಿಡಿಯೋದಕ್ಕೆ ಮೇಕೆದಾಟು ಯೋಜನೆಯನ್ನ ರಾಜಕೀಯವಾಗಿ ಬಳಸಿಕೊಂಡು ಇಂದಿನ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರ ನೇತೃತ್ವದಲ್ಲಿ ಪಾದಯಾತ್ರೆ ನಡೆದು ಅಧಿಕಾರ ಹಿಡಿದ ಮೇಲೆ ಮೇಕೆದಾಟು ಯೋಜನೆಯನ್ನ ಕೈಬಿಟ್ಟಿರುವುದು ನಾಚಿಕೆಗೇಡಿನ ಸಂಗತಿ ಅಂತ ಕಿಡಿಕಾರಿದ್ರು. ಕರ್ನಾಟಕ ರಾಜ್ಯದಲ್ಲಿ ಮರಾಠಿಗರ ಪುಂಡಾಟಿಕೆ ತಡೆಯೋದಕ್ಕೆ ವಿಫಲ ಮತ್ತು ಬೆಂಗಳೂರಿಗೆ ಕುಡಿಯುವ ನೀರಿಗಾಗಿ ಕೆಆರ್ಎಸ್ನಿಂದ ಆರನೇ ಹಂತದ ಯೋಜನೆ ಮಾಡ್ತಾ ಇರೋದು ಶೋಚನೀಯ ಅಂತ ಎಚ್ಚರಿಸಿದ್ರು. ಕಾವೇರಿ ಕೊಳ್ಳದ ರೈತರ ಹಿತ ಕಾಯಲು ಮೇಕೆದಾಟು ಯೋಜನೆ ರೂಪಿಸದೆ ಮಂಡ್ಯ ರೈತರ ಹಾಗೂ ನಾಗರಿಕರ ಬಗ್ಗೆ ಮಂಡ್ಯ ಜನತೆ ಛತ್ರಿಗಳು ಅಂತ ಹೇಳಿರುವ ಅವಹೇಳನಕಾರಿ ಹೇಳಿಕೆಯನ್ನ ವಾಪಸ್ ಪಡೆಯುವಂತೆ ಒತ್ತಾಯಿಸಿದ್ರು. ಮಾರ್ಚ್ ಇಪ್ಪತ್ತೆರಡರಂದು ನಡೆಯುವ ಕರ್ನಾಟಕ ಬಂದ್ಗೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಅಂತ ಘೋಷಿಸಿದ್ರು. ಜಿಲ್ಲೆಯ ವರ್ತಕರು, ವ್ಯಾಪಾರಸ್ಥರು ಎರಡು ಮೂರು ಗಂಟೆಗಳ ಕಾಲವಾದರೂ ಬಂದ್ಗೆ ಬೆಂಬಲ ನೀಡುವಂತೆ ಮನವಿ ಮಾಡಿದ್ರು.
ನಾಳೆ ಏನು ಮಂಡ್ಯ ಮತ್ತು ಮಂಡ್ಯ ಜಿಲ್ಲೆ ಸೇರಿದಾಗೆ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಖಂಡಿತ ನಮ್ಮ ಸಹಮತ ಇದೆ. ಒಬ್ಬ ಬೇಕರಿ ಉದ್ಯಮಿಯಾಗಿ, ಒಬ್ಬ ಮಂಡ್ಯ ಜಿಲ್ಲೆಯ ಕಾವೇರಿ ನೀರನ್ನು ಬಳಸುವಂಥ ವ್ಯಕ್ತಿಯಾಗಿ, ಒಬ್ಬ ಬೇಕರಿ ಸಂಘದ ಮಾಲೀಕರ ಅಧ್ಯಕ್ಷನಾಗಿ ನಾನು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತೀನಿ. ಈ ಸಂದರ್ಭದಲ್ಲಿ ಎಲ್ಲ ಮಂಡ್ಯ ಜಿಲ್ಲೆಯ ಜನತೆಯಲ್ಲಿ ಮತ್ತು ಕರ್ನಾಟಕ ಜನತೆಯಲ್ಲಿ ವಿನಂತಿ ಏನು ಮಾಡ್ತೀನಿ ಅಂದರೆ, ಹಲವಾರು ಪಕ್ಷಗಳು, ಎಲ್ಲ ಪಕ್ಷಗಳು ತಪ್ಪು ಮಾಡಿವೆ ಮೇಕೆದಾಟು ವಿಚಾರದಲ್ಲಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮೇಕೆದಾಟು ವಿಚಾರ, ಮೇಕೆದಾಟು ಒಂದು ಪ್ರಾಜೆಕ್ಟ್ ಏನಿದೆ ಅದು ತ್ವರಿತವಾಗಿ ಆಗಬೇಕಿದೆ. ಮೇಕೆದಾಟು ಪ್ರಾಜೆಕ್ಟು ಆಗುವುದರಿಂದ ಬರೀ ಮಂಡ್ಯ ಜಿಲ್ಲೆಗೆ ಅಲ್ಲ, ಬರೀ ಮೈಸೂರು ಭಾಗಕ್ಕೆ ಅಲ್ಲ, ಇಡೀ ಬೆಂಗಳೂರು ಭಾಗಕ್ಕೂ ದೊಡ್ಡ ಮಟ್ಟದಲ್ಲಿ ಹಲವಾರು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತಾ ಹೋದರೆ ನೀರಿನ ಕ್ಷಾಮ ಎದುರಾಗ್ತದೆ. ಅಂಥ ಒಂದು ನೀರಿನ ಕ್ಷಾಮ ತಡೆಗಟ್ಟಕ್ಕೆ ಸಾಧ್ಯ ಇದ್ದರೆ ಮೇಕೆದಾಟು ಯೋಜನೆ ಸಫಲವಾದರೆ ಮಾತ್ರ ಇದು ಸಾಧ್ಯವಾಗ್ಲಿಕ್ಕೆ ಸಾಧ್ಯ. ಯಾವ ಕಾಂಗ್ರೆಸ್ ಸರ್ಕಾರ ಅಥವಾ ಕಾಂಗ್ರೆಸ್ ಪಕ್ಷ ಮೇಕೆದಾಟು ವಿಚಾರವಾಗಿ ಪಾದಯಾತ್ರೆಯನ್ನು ಮಾಡ್ತಾ ಇವತ್ತು ಮೇಕೆದಾಟು ವಿಚಾರವಾಗಿ ತಟಸ್ಥ ನಿಲುವನ್ನು ತಾಳೆದುಕೊಂಡು ಮೇಕೆದಾಟು ವಿಚಾರನ ಕಂ ಸಂಪೂರ್ಣ ಕೈಬಿಟ್ಟಿದೆ. ಈ ಒಂದು ಸಂದರ್ಭದಲ್ಲಿ ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಪಕ್ಷಾತೀತವಾಗಿ ದಯಮಾಡಿ ಇದ್ರ ಬಗ್ಗೆ ಒಂದು ದೊಡ್ಡ ಹೆಜ್ಜೆಯನ್ನು ಇಡುವಂಥ ಹೊಣೆಗಾರಿಕೆ ಜವಾಬ್ದಾರಿ ನಿಮ್ಮಗಳ ಮೇಲಿದೆ. ದಯಮಾಡಿ, ಯಾಕಂದರೆ ಇದು ಬರೀ ನೀರಿನ ಸಮಸ್ಯೆ ಒಂದೇ ಅಲ್ಲ, ಕುಡಿ ನೀರಿನ ಸಮಸ್ಯೆ ಒಂದೇ ಬಗೆಹರಿಯೋದಿಲ್ಲ. ವಿದ್ಯುತ್ ಶಕ್ತಿಯನ್ನು ಹಲವಾರು ಜಿಲ್ಲೆಗಳಿಗೆ ಕೂಡ ಕೊಡುವಂಥದ್ದು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡೋದ್ರಿಂದ ಸ ಅನುಕೂಲ ಆಗ್ತದೆ. ಹಾಗಾಗಿ ದಯಮಾಡಿ ಇದರ ಬಗ್ಗೆ ಪ್ರತಿಯೊಬ್ಬರು ಗಮನ ಹರಿಸಿ ನಾಳೆ ನಡೆಯುವಂಥ ಬಂದ್ಗೆ ಕನಿಷ್ಠ ಮೂರರಿಂದ ನಾಲ್ಕು ಅವರು ಸಾಂಕೇತಿಕವಾಗಿ ಬಂದ್ ಮಾಡೋದ್ರ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ಜೊತೆಗೆ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಂಡ್ಯ ಜಿಲ್ಲೆಯ ಜನರ ಛತ್ರಿಗಳು ಅಂತ ಕರೆದಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಇಂಥ ಅಪರಾಧವನ್ನು ಯಾರನ್ನೂ ಕೂಡ ಮ ಮನ್ನಿಸ್ಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಮಂಡ್ಯ ಜಿಲ್ಲೆಯೊಬ್ಬರ ಪ್ರತಿಯೊಬ್ಬರು ನಮ್ಮ ಮಂಡ್ಯ ನಮ್ಮ ಹೆಮ್ಮೆ ಅಂತ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ನಾಳೆಗೆ ಬಂದಿನ ಜೊತೆಗೆ ಇದೊಂದು ಸಂಚಲನವನ್ನು ಮೂಡಿಸ್ಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಮಂಡ್ಯ ಜಿಲ್ಲೆಯ ಹೆಮ್ಮೆಯನ್ನು ಎತ್ತಿಹಿಡಿಯುವಂತ ಬೇಕು. ಯಾಕಂದರೆ ನಮ್ಮ ಜಿಲ್ಲೆಯವ್ರ ಬಗ್ಗೆ ಅವಹೇಳನಕಾರಿ ಪದಗಳನ್ನ ಬಳಸಿರೋದು ನಿಜವಾಗ್ಲೂ ಯಾರೂ ಒಪ್ತಕ್ಕದ್ದಲ್ಲ. ದಯಮಾಡಿ ಪ್ರತಿಯೊಬ್ಬ ಮಂಡ್ಯ ಜಿಲ್ಲಾ ನಾಗರಿಕರು ಇದರ ಬಗ್ಗೆ ಗಮನ ಹರಿಸಿ ಪ್ರತಿಯೊಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಜಿಲ್ಲೆ ನಮ್ಮ ಹೆಮ್ಮೆ ಅಂತ ಒಂದು ಸ್ಲೋಗನ್ ಹಾಕೋದ್ರ ಮೂಲಕ ಇಡೀ ಏನು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಇದ್ದಾರೆ, ನಮ್ಮ ಜಿಲ್ಲೆಯ ಜನತರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಅವ್ರಿಗೊಂದು ಈ ಸಂದರ್ಭದಲ್ಲಿ ಒಂದು ಸಂದೇಶ ಕಳಿಸ್ಬೇಕು. ಅವರು ಬೇಷರತ್ ಕ್ಷಮೆಯನ್ನು ನಮ್ಮ ಮಂಡ್ಯ ಜಿಲ್ಲೆಯ ಜನತೆಗೆ ಯಾ ಕೇಳಲೇಬೇಕು. ಅದಾಗಬೇಕು ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಈ ಒಂದು ದಿಟ್ಟ ಹೋರಾಟಕ್ಕೆ ಮುನ್ನುಡಿ ಬರೀಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನನ್ನ ಕರ್ನಾಟಕ ಬಂದ್ಗೆ ಈ ಮೇಕೆದಾಟು ವಿಚಾರವಾಗಿ ನನ್ನ ಸಹಕಾರ ಇದೆ, ನಮ್ಮ ಬೆಂಬಲ ಇದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.